ಜಯ ಹರಿ ವಿಠ್ಠಲ. ನನ್ನ ಪ್ರೀತಿಯ ಬಂಧುಗಳೇ, ಮತ್ತೊಂದು ಹೊಸ ವಿಡಿಯೋಗೆ ನಿಮಗೆಲ್ಲ ಭಕ್ತಿಯ ಸ್ವಾಗತ. ಒಬ್ಬ ಸಂತ ಶ್ರೇಷ್ಠೆ ಮಾತೆ janabayi ಅಂತ ಆಗಿ ಹೋದವರು. ಇವರ ಜೊತೆ ಕೃಷ್ಣ ಬಂದು ಮಾತನಾಡುತ್ತಿದ್ದರು. ಜನಾಬಾಯಿಯ ಕಥೆಯನ್ನು ಇಂದು ನಾವು ಕೇಳ ಹೊರಟಿದ್ದೇವೆ. ಈ janabayi ಅದೆಂಥ ಸಂತ ಶ್ರೇಷ್ಠ ಮಾತೆ ಎಂದರೆ, ಅವರು ತನ್ನ ನಿತ್ಯ ಕೆಲಸ ಮಾಡುವಾಗ pandurangನ ವಿಠ್ಠಲನ ಸ್ಮರಣೆಯನ್ನು ಮಾಡುತ್ತಿದ್ದಳು. ಮತ್ತು ತಾನು ಭಕ್ತಿಯಿಂದ ಶ್ರದ್ಧೆಯಿಂದ ತಟ್ಟಿದ ಬೆರಣಿ, ಅಂದರೆ ನಾವು ಕುರುಳು ಅಂತ ಕರೆಯುತ್ತೀವಲ್ಲ, ಸಗಣಿಯಿಂದ ತಟ್ಟಿದ ಬೆರಣಿ ಕೂಡ ವಿಠ್ಠಲ ವಿಠ್ಠಲ ಎಂದು ಅನ್ನುತ್ತಿತ್ತು.
Vithal Vithal Vithal.
ಒಂದು ಸಾರಿ ಸಂತ ಜ್ಞಾನದೇವರು ಮತ್ತು ಕಬೀರದಾಸರು ಈ ಜನಾಬಾಯಿಯ ಬಗ್ಗೆ ಕೇಳಿ ಅವಳನ್ನು ಕಾಣಲೆಂದು ಅವಳನ್ನು ಹುಡುಕಿಕೊಂಡು ಅವಳ ಮನೆಗೆ ಬಂದರು. ಆದರೆ janabayi ಪಕ್ಕದ ಮನೆಯವಳು ಜನಾಬಾಯಿಯ ಕುರುಳುಗಳು ನನ್ನವು ಎಂದು ಅವಳೊಂದಿಗೆ ಜಗಳ ತೆಗೆದಿದ್ದಳು. ಮತ್ತು janabayi ಇವು ನಿನ್ನ ಬೆರಣಿಯಲ್ಲ ನನ್ನವು ಎಂದು ಅವಳೊಂದಿಗೆ ದೊಡ್ಡದಾದ ಜಗಳವನ್ನು ಕಾಯುತ್ತಿದ್ದಳು. ಮತ್ತು ಜ್ಞಾನದೇವ ಹಾಗೂ ಕಬೀರದಾಸರು ಅವಳನ್ನು ಕಾಣಲು ಅದೇ ಕ್ಷಣದಲ್ಲಿ ಅಲ್ಲಿಗೆ ಬಂದು ನಿಂತಿದ್ದರು. ನಾವು ಅಷ್ಟು ದೂರದಿಂದ ಈ ಜಗಳ ಗಂಟೆಯನ್ನು ಕಾಣಲು ಬಂದಿವಾ ಎಂದು ಅವರು ಸ್ವಲ್ಪ ನೊಂದುಕೊಂಡರು. ಮತ್ತು ಹೇಗೂ ಬಂದಿದ್ದೇವೆ, ಜನಾಬಾಯಿಯನ್ನು ಮಾತನಾಡಿಸೋಣ ಎಂದು ಸಂತ ಕಬೀರದಾಸರು ಅವಳನ್ನು ಮಾತನಾಡಿಸಿದಾಗ ಆಗ ಹೇಳಿದಳು janabayi, ಯಾಕೆ ಈ ಹೆಂಗಸಿನೊಂದಿಗೆ ನೀನು ಜಗಳ ತೆಗೆಯುತ್ತಿರುವೆ ಎಂದು ಕೇಳಿದಾಗ, ಇಲ್ಲ, ಇವಳು ನನ್ನ ಬೆರಣಿಗಳನ್ನು ತನ್ನವೆಂದು ಹೇಳುತ್ತಿದ್ದಾಳೆ ಅಂದಳು. ಹಾಗಾದರೆ ನಿನ್ನ ಬೆರಣಿ ಎನ್ನುವುದಕ್ಕೆ ಇಲ್ಲಿ ಸಾಕ್ಷಿ ಏನಿದೆ, ಹೇಗೆ ನಿನ್ನ ಬೆರಣಿ ಎಂದು ಗುರುತಿಸುವುದು ಎಂದು ಕೇಳಿದರು ಕಬೀರದಾಸರು. ಆಗ janabayi ಹೇಳಿದಳು, ಅದು ತುಂಬ ಸುಲಭ, ನನ್ನ ಬೆರಣಿಗಳನ್ನು ನೀವು ಕೂಡ ಗುರುತಿಸಬಹುದು ಎಂದಳು. ಅದು ಹೇಗೆಂದು ಕಬೀರದಾಸರು ಕೇಳಿದಾಗ, ನೀವು ಪ್ರತಿಯೊಂದು ಬೆರಣಿಯನ್ನು ತೆಗೆದುಕೊಂಡು ಕಿವಿಗೆ ಹಚ್ಚಿಕೊಂಡು ಕೇಳಿರಿ, ಯಾವ ಬೆರಣಿಯಿಂದ ವಿಠ್ಠಲ ವಿಠ್ಠಲ ಎಂಬ ಶಬ್ದ ಕೇಳಿ ಬರುತ್ತದೆಯೋ ಆ ಬೆರಣಿ ನನ್ನವು ಎಂದಳು. ಆಗ ಕಬೀರದಾಸರು ಬೆರಣಿಗಳನ್ನು ಒಂದೊಂದಾಗಿ ತಮ್ಮ ಕಿವಿಯ ಹತ್ತಿರ ತಂದು ಕೇಳಿದರು. ಪ್ರತಿಯೊಂದು ಬೆರಣಿಯಿಂದ ವಿಠ್ಠಲ ವಿಠ್ಠಲ ಎಂಬ ನಾಮ ಘೋಷ ಕೇಳಿ ಬರತೊಡಗಿತು.
Vithal Vithal Vithal.
ಆಗ ಕಬೀರದಾಸರು ದಂಗಾದರು. ಸಂತ ಜ್ಞಾನದೇವರು ಕಬೀರದಾಸರು ಈ ಜನಾಬಾಯಿಯನ್ನು ಕೊಂಡಾಡಿದರು. ಮತ್ತು ನೀನು ಸಂತ ಶ್ರೇಷ್ಠೆ, ನಿರ್ಜೀವ ವಸ್ತು ಕೂಡ ವಿಠ್ಠಲ ವಿಠ್ಠಲ ಎನ್ನುವಂತೆ ಮಾಡಿದೆಯಲ್ಲ ಎಂದು ಅವಳನ್ನು ಸ್ತುತಿ ಮಾಡಿದರು.